ನಮಸ್ಕಾರ ಎಲ್ರಿಗೂ, welcome to Kanasu Nanasu YouTube channel. ಈ ವಿಡಿಯೋನ ಗುರುವಾರ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನನ್ನ ಮಕ್ಕಳಿಗೆ ಎರಡೂವರೆ ತಿಂಗಳು vaccination ಉಂಟು. ಸೊ ಬೆಳಗ್ಗೆನೇ ರೆಡಿಯಾಗಿ ಇವಾಗ ನಾನು, ಅಮ್ಮ, ಪಪ್ಪ ಮತ್ತು ನನ್ನ ಮಕ್ಕಳು ಹೊರಟಿದ್ದೀವಿ. ತಾಲೂಕು ಹಾಸ್ಪಿಟ್ಲಲ್ಲಿ vaccination ಇದೆ, ಅಲ್ಲೇ ಹೋಗಿ ಹಾಕ್ಸ್ಕೊಂಡು ಬರ್ತೀವಿ. ಇಬ್ಬರಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗುತ್ತೆ, ಸೊ ಮೂರು ಜನನೂ ಹೊರಟಿದ್ದೀವಿ ಹಾಸ್ಪಿಟ್ಲಿಗೆ. ನೋಡಿ, ಇದೇ ನಮ್ಮ ಭಟ್ಕಳ ತಾಲೂಕು ಹಾಸ್ಪಿಟ್ಲ್. ನನ್ನ ಡೆಲಿವರಿ ಆಗಿದ್ದು ಮಾತ್ರ ಪ್ರೈವೇಟಲ್ಲಿ, ವ್ಯಾಕ್ಸಿನೇಷನಲ್ಲಿ ನಾನು ಇಲ್ಲೇ ಹಾಕ್ಸ್ತಿರೋದು. ಸ್ಟಾರ್ಟಿಂಗ್ ಹುಟ್ಟಿದಾಗಲೇ ಒಂದು vaccination ಇರುತ್ತೆ, ಅದು ಮಾತ್ರ ಅಲ್ಲೇ ಹಾಸ್ಪಿಟ್ಲಲ್ಲೇ ಕೊಟ್ಟಿದ್ದರು. ಆಮೇಲೆ ಒಂದೂವರೆ ತಿಂಗಳಿಂದ ಇಲ್ಲೇ ಹಾಕ್ಸ್ತಾ ಇದ್ದೀನಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಭಟ್ಕಳದಲ್ಲಿ. ಇವಾಗ ಎರಡೂವರೆ ತಿಂಗಳು vaccination. ಪಪ್ಪ ಅಮ್ಮ ಎಲ್ಲ ಆಲ್ರೆಡಿ ಪಾಪನ ಎತ್ಕೊಂಡು ಒಳಗಡೆ ಇದ್ದರು, ನಾನು ಆಚೆ ಇದ್ದೀನಿ. ಇವಾಗ vaccination ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಪಾಪ ತುಂಬ ಹತ್ಬಿಟ್ರು, ದೊಡ್ಡವ್ರಿಗೆ ಆಗೋದಿಲ್ಲ ಇಂಜೆಕ್ಷನ್ ಎಲ್ಲ ತೊಗೊಳೋದಂದರೆ, ಇನ್ನು ಚಿಕ್ಕ ಮಕ್ಳಿಗೆ ನೋವಾಗದೇ ಇರುತ್ತಾ ಅಂತೂ ಹಾಲೆಲ್ಲ ಕುಡಿದು ಸಮಾಧಾನ ಮಾಡಿಕೊಂಡು ಸದ್ಯಕ್ಕೆ ಮಲಗಿದ್ದಾರೆ. ಇದು ನೋಡಿ ಭಟ್ಕಳ ಸರ್ಕಲ್, ಭಟ್ಕಳದಲ್ಲಿದ್ದವ್ರಿಗೆಲ್ಲ ಗೊತ್ತಿರ್ತದೆ ಆಲ್ಮೋಸ್ಟು. ನಾನು ಔಟ್ಸೈಡ್ ಅವ್ರು ಯಾರಾದರೂ ಇದ್ದರೆ ನೋಡ್ತಿದ್ರೆ ಗೊತ್ತಾಗಲಿ ಅಂತ ಹೇಳಿದ್ದು. ಫೈನಲಿ ಮನೆಗೆ ಬಂದ್ವಿ. ಮಧ್ಯಾಹ್ನದಿಂದ ಈ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅದೇ ಪ್ರೀವಿಯಸ್ ಡೇ ನನ್ನ ಅತ್ತೆ ಮಗಳು ಬಂದಿದ್ಲಲ್ಲ ಫಂಕ್ಷನಿಗೆ ಕರೀಲಿಕ್ಕೆ, ಸೊ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಅತ್ತೆ ಮನೆ ಅದು, ಅತ್ತೆ ಮಗಳ ಮನೆ ಅಲ್ಲ. ಅವಳ ಕಡೆಯಿಂದ ಇವತ್ತು ಅಲ್ಲಿ ಅನ್ನದಾನ ಇತ್ತು, ಸೊ ಅದಕ್ಕೋಸ್ಕರ ಅವಳು ಹೇಳಲಿಕ್ಕೆ ಬಂದಿದ್ದು ಅಷ್ಟೇ. ಸೊ ಅಲ್ಲಿಗೆ ನಾನು ಪಪ್ಪ ಇಬ್ಬರೇ ಹೋಗ್ತಾಯಿದ್ದೀವಿ. ಅಮ್ಮ ಮನೇಲಿ ಪಾಪು ಇದೆಯಲ್ಲ, ಸೊ ಅಮ್ಮ ಎಲ್ಲ ಮನೇಲೇ ಇದ್ದರು. ನಾನು ಪಪ್ಪ ಇಬ್ಬರೇ ಹೋಗಿ ಬಂದ್ವಿ. ಇದೇ ನೋಡಿ ನಮ್ಮ ಭಟ್ಕಳ ಮಾರ್ಕೆಟ್. ಬೆಂಗಳೂರಲ್ಲಿ ಚಿಕ್ಕಪೇಟೆ, ಶಿವಾಜಿನಗರ, ಮಲ್ಲೇಶ್ವರಂ ಸ್ಟ್ರೀಟ್ ಥರ ನಮ್ಮ ಭಟ್ಕಳದವ್ರಿಗೆ ಇದೇ ಶಿವಾಜಿನಗರ, ಚಿಕ್ಕಪೇಟೆ ಅದೆಲ್ಲ. ನಾವು ಭಟ್ಕಳದವ್ರು ಏನು ಏನು ಶಾಪಿಂಗ್ ಮಾಡೋದಿದ್ರೆ ಇಲ್ಲೇ ಎಲ್ಲ ಬಂದು ಶಾಪಿಂಗ್ ಮಾಡೋದು. ನೋಡ್ಕೊಳ್ಳಿ, ಯಾರಾದರೂ ಔಟ್ಸೈಡ್ ಔಟ್ಸೈಡಲ್ಲಿದ್ದರೆ ಭಟ್ಕಳದವ್ರು ಯಾರಾದರೂ ನೋಡ್ಕೊಂಡ್ಬಿಡಿ ನಮ್ಮ ಭಟ್ಕಳ ಇಷ್ಟೆಲ್ಲ ಚೇಂಜ್ ಆಗಿದೆ ಅಂತ. ಫೈನಲಿ ಅವ್ರ ಮನೆಗೆ ಬಂದ್ವಿ. ಬಟ್ ಆ ಮನೆ ಅಲ್ಲ, ಅದ್ರ ನೆಕ್ಸ್ಟ್ ಇರೋ ಮನೆ. ಬಟ್ ಅಲ್ಲಿಂದ ಅವ್ರ ಮನೆ ಮುಂದೆಯಿಂದನೇ ಹೋಗಬೇಕು. ಸೊ ನಾನು ಮುಂದೆ ಎಲ್ಲ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ, ಇಷ್ಟೇ ವೀಡಿಯೋ ಇರೋದು ಅಲ್ಲಿ. ಅಲ್ಲಿ ಗುರುವಾರ ಮತ್ತೆ ನಂಗೆ ವೀಡಿಯೋ ಕಂಟಿನ್ಯೂ ಮಾಡಲಿಕ್ಕಾಗಲಿಲ್ಲ. vaccination ಹಾಕ್ಸೋದ್ರಿಂದ ನನ್ನ ಮಕ್ಕಳು ಫುಲ್ ಕಿರಿಕಿರಿ ಮಾಡ್ತಾಯಿದ್ರು ಆವತ್ತಿಡೀ, ಪಾಪ ಮಲಗಿರಲಿಲ್ಲ ಸರಿ. ಸೊ ಇದು ನೆಕ್ಸ್ಟ್ ಡೇ ಚಟ್ಲಿ ಸುಕ್ಕ ಮಾಡಿದರು. ಚಟ್ಲಿ ಅಂದರೆ ಫ್ರಾನ್ಸ್ ಸುಕ್ಕ. ಅದು ರೆಸಿಪಿ ಎಲ್ಲ ಸೇಮ್ ಬೊಂಡ ಸುಕ್ಕ ಥರನೇ. ಮಾಮೂಲಿ ಟೊಮೆಟೊ ಈರುಳ್ಳಿ ಎಲ್ಲ ಫ್ರೈ ಮಾಡಿ ಫ್ರಾನ್ಸ್ ಹಾಕಿ ಚಿಕನ್ ಮಸಾಲ ಪೌಡರ್ ಆಮೇಲೆ ಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಫ್ರಾನ್ಸ್ ಸುಕ್ಕ ರೆಡಿ. ದಾಲ್ ಸಾರು ಮಾಡಿದರು, ಹಾಗೆ ಮೀನು ಸಾರು ಮಾಡಿದರು.
ಸೊ ಇವತ್ತಿನ ಊಟ ಇದೆ. ನೈಟ್ ಎಲ್ಲರದು ಊಟ ಆಯಿತು. ಇಲ್ಲಿ ನನ್ನ ತಮ್ಮ ನನ್ನ ಮಗನ ಜೊತೆ ಆಟ ಆಡ್ತಿದ್ದ. ವಿಡಿಯೋ ಮಾಡಬೇಡ ಅಂತ ಹೇಳ್ತಿದ್ದೆ, ಅಂದರೂ ನಾನು ವಿಡಿಯೋ ಮಾಡ್ತಿದ್ದೆ. ಇಲ್ಲಿ ನನ್ನ ಚಿಕ್ಕಿ ಮಗಳು ಓದ್ಕೋತಾ ಇದ್ಲು. ನನ್ನ ಮಗ ಪಾಪ ಅವತ್ತಿಡೀ ಅವನಿಗೆ ತೊಟ್ಲು ತೂಗಿ ತೂಗಿ ಮಲಗಿಸಿದ್ದು. ಮಗಳು ಆಲ್ರೆಡಿ ಎದ್ಲು. ಅವ್ರು ಅದು ರಾತ್ರಿ ಇಡೀ ಅದೇ ಮಾಡ್ತಾಯಿದ್ರು, ಏಳೋದು ಮಲಗೋದು, ಏಳೋದು ಮಲಗೋದು. ಸರಿ ನಿದ್ದೆನೇ ಇಲ್ಲ, ಕಾಲೆಲ್ಲ ನೋವಿತ್ತಲ್ಲ, ಕಾಲು ಕೆಳಗಡೆನೇ ಬಿಡ್ತಾ ಇರಲಿಲ್ಲ. ಸೊ ಏನು ಮಾಡೋದು, ಪಾಪ ಅವರಿಗೂ ಕಷ್ಟ, ನಮಗೂ ಕಷ್ಟ. ರಾತ್ರಿಯೆಲ್ಲ ಎದ್ದಿರ್ಬೇಕಲ್ಲ, ಅದಕ್ಕೆ ನಮಗೆ ಕಷ್ಟ ಅಷ್ಟೇ. ಪಾಪ ಅವರು ಚಿಕ್ಕವರಲ್ವ, ಪೇನ್ ಎಷ್ಟಿತ್ತೇನೋ. ಸೊ ಆಲ್ಮೋಸ್ಟ್ ಟೂ ಡೇಸ್ ತನಕನೂ ಹಿಂಗೆ ಪಾಪ ತುಂಬ ಹಠ ಮಾಡ್ತಾಯಿದ್ರು. ಎಲ್ಲರೂ ಅವರು ನೋಡ್ಕೊಳ್ಳೋದ್ರಲ್ಲೇ ಆಯಿತು. ರಾತ್ರಿ ಇಡೀ ಮಲಗಿಲ್ಲ ಅವರು. ಸ್ವಲ್ಪ ನೈಟ್ ಒಂಚೂರು ಆಟ ಆಡ್ದ ನನ್ನ ಮಗ, ಮಗಳು ಅಷ್ಟೇ. ನೈಟ್ ಒಂಚೂರು ಸ್ವಲ್ಪ ಸಮಾಧಾನ ಆದಳು. ನೆಕ್ಸ್ಟ್ ಡೇ ನೈಟ್ ಇದೆ ಆ್ಯಕ್ಚುಲಿ. ಪ್ರೀವಿಯಸ್ ಡೇ ಅಂತೂ ಫುಲ್ ಕಾಲು ನೋವಿಂದ ಬರೀ ಅಳೋದು ಅಳೋದು ಅದೇ ಮಾಡ್ತಿದ್ರು ಅವರಿಬ್ಬರು. ನಾನು ನನ್ನ ಮಗ ನೈಟ್ ಮೂರು ಗಂಟೆ ಕಷ್ಟ ಸುಖ ಮಾತಾಡ್ತಾ ಮಲಗಿದ್ವಿ. ಜೋಕ್ಸ್ ಅಪಾರ್ಟ್, ಸುಮ್ಮನೆ ಹೇಳಿದೆ. ನಾನು ಏನೋ ಮಾತಾಡ್ತಿದ್ದೆ ಅವನ ಹತ್ರ, ಅವನು ಅದನ್ನು ನೋಡ್ತಾ ಇದ್ದ ಸುಮ್ಮನೆ. ಅವನಿಗೇನು ಗೊತ್ತಾಗುತ್ತೆ, ಸುಮ್ಮನೆ ಕಣ್ಣು ಬಿಟ್ಕೊಂಡು ಪಿಡಿ ಪಿಡಿ ಅಂತ ನೋಡ್ತಿರ್ತ ಅಷ್ಟೆ. ನಾನೇ ಅದು ಇದು ಏನೇನೋ ಹೇಳ್ತಾ ಕೂತಿದ್ದೆ. ಹೆಂಗಾದರೂ ಸುಮ್ಮನೆ ಇರಬೇಕಲ್ಲ ಅವನು, ಅದಕ್ಕೆ. ಈಗ ಇದು ಬೇರೆ ಹೊಸ್ದಾಗಿ ಕಲ್ತಿದ್ದಾನೆ, ಬಾಯಲ್ಲಿ ಕೈ ಇಟ್ಕೊಳ್ಳೋದು. ಇವತ್ತಿಗೆ ಇಷ್ಟು ಸಾಕು. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ಚಾನಲ್ನ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಶುಭರಾತ್ರಿ.